ಅಂತರರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ನಮ್ಮ ಡಿಸಿಎಂ ಟೌನ್ಶಿಪ್ನ ನಾಗರಿಕ ಸಂಘ ಹಾಗೂ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕರ್ನಾಟಕ ವತಿಯಿಂದ ನಮ್ಮ ಟೌನ್ಶಿಪ್ನ ಶ್ರೀ ವಾಸವಿ ದೇವಸ್ಥಾನದ ಹತ್ತಿರ ಯೋಗ ಸಪ್ತಾಹ ಶಿಬಿರ ಇಂದಿನಿಂದ ಪ್ರಾರಂಭಗೊಂಡಿತು. ಯೋಗ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷರಾದ ಮಂಜುನಾಥ ರೆಡ್ಡಿ ಅವರು, ಆರೋಗ್ಯ, ನೆಮ್ಮದಿ ಮತ್ತು ಸಂತೋಷ ಬದುಕು ನಮ್ಮದಾಗಲು ಯೋಗ ಬಹಳ ಮುಖ್ಯವಾದದ್ದು. ಪ್ರತಿಯೊಬ್ಬರೂ ಯೋಗ ಮಾಡುವ ಮೂಲಕ ತಮ್ಮ ದೇಹವನ್ನು ಆರೋಗ್ಯವಾಗಿರಲು ಸಲಹೆ ನೀಡಿದರು. ಕಾರ್ಯದರ್ಶಿ ಜಗನ್ಮೋಹನ್ ಪ್ರಾಸ್ತಾವಿಕ ನುಡಿಯಲ್ಲಿ ಯೋಗದ ಮಹತ್ವ ತಿಳಿಸಿದರು ಮತ್ತು ನಮ್ಮ ಟೌನ್ಶಿಪ್ನ ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕರೆ ಕೊಟ್ಟರು. ಶಿಬಿರದ ನೇತೃತ್ವ ವಹಿಸಿರುವ ನಮ್ಮ ಬಡಾವಣೆಯ ಯೋಗ ಶಿಕ್ಷಕರು, ಯೋಗ ಬಂಧುಗಳು, ಡಿಸಿಎಂ ನಾಗರಿಕ ಸಂಘದ ಪದಾಧಿಕಾರಿಗಳು ಭಾಗವಹಿಸಿ ನಮ್ಮ ಬಡಾವಣೆಯ ಪ್ರತಿಯೊಬ್ಬರು ಸ್ವಾಸ್ಥ್ಯ ಮತ್ತು ಅಭಿವೃದ್ಧಿಗಾಗಿ ಅಗ್ನಿಹೋತ್ರಿಯ ಹೋಮ ನೆರವೇರಿಸಿದ್ರು. ಕೊನೆಯಲ್ಲಿ ವಂದನಾರ್ಪಣೆಯನ್ನು ಬಸವರಾಜ ಅಂಗಡಿಯವರು ನಡೆಸಿಕೊಟ್ರು. ನಂತರ ಯೋಗದ ನಡಿಗೆ ಮಾಡುವ ಮೂಲಕ ಯೋಗದ ಮಹತ್ವ ತಿಳಿಸಿದ್ದು ವಿಶೇಷವಾಗಿತ್ತು. ನಾಳೆಯಿಂದ ನಿರಂತರ ಶಿಬಿರ ನಡೆಯುತ್ತದೆ. ತಪ್ಪದೇ ಎಲ್ಲರೂ ಭಾಗವಹಿಸಿ ಆರೋಗ್ಯವಂತರಾಗಲು ಮನವಿ ಮಾಡಿ ನಮ್ಮ ನಡಿಗೆ ಆರೋಗ್ಯದ ಕಡೆಗೆ. ವರದಿ ದೇವರಾಜ್ ಕೆ ನಲ್ಲಿಹಂಕಲು, ದಾವಣಗೆರೆ.